ಅನುದಿನ ಅನುಕ್ಷಣ ಮನೆಯಲ್ಲೂ ಕಲಿಯೋಣ, ಕಲಿಕೆಯ ಹೊಸ ಹಾದಿಯಲಿ ಜೊತೆಗೂಡಿ ಹೆಜ್ಜೆಯ ಹಾಕೋಣ, ಸಂತಸದಿ ಕಲಿಯೋಣ ನಮ್ಮ ಹೆಮ್ಮೆಯ ಈ ಕ್ಲಾಸಿನಲ್ಲಿ.
Yes, sir. Yes, teacher. Present, ma'am.
नमस्कार बच्चों, ई क्लास हिंदी पाठ में आप सबका स्वागत है। ಈ ಕ್ಲಾಸ್ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ ಕೋರ್ತಾ ನಾವು ಹಿಂದಿ ಪಾಠದ ಮುಂದಿನ ಭಾಗಕ್ಕೆ ಮುಂದುವರಿಯೋಣ. ಇವತ್ತು ಸ್ವರ, ವ್ಯಂಜನಗಳು ಮತ್ತು ಸಂಯುಕ್ತಾಕ್ಷರಗಳನ್ನು ನಾವು ಕಲ್ತಿದ್ದೀವಲ್ವಾ, ಅದರಿಂದ ಉತ್ಪನ್ನವಾಗುವಂತಹ ಕೆಲವು ಶಬ್ದಗಳನ್ನು ನಾವು ನೋಡೋಣ. ಹಿಂದಿ ಮೇ ಜೋ ಕಲ್ ಹಮ್ ಸ್ವರ್, व्यंजन, संयुक्ताक्षर, उन्हीं अक्षरों से उत्पन्न कुछ शब्दों को हम आज पढ़ेंगे, समझेंगे और लिखेंगे. ಅಂದರೆ ಓದಬೇಕು, ಅದನ್ನು ನಾನು ಓದ್ತೀನಿ, ಅದನ್ನು ನೀವು ಕೂಡ ಮತ್ತೊಮ್ಮೆ ನೀವು ಹೇಳಬೇಕು. ಆಮೇಲೆ ಅದರ ಅರ್ಥ ನಾನು ತಿಳಿಸ್ತೀನಿ. ಅದನ್ನು ಅರ್ಥ ನಿಮ್ಗೆ ಸಾಧ್ಯವಾದರೆ ನಿಮ್ಮ ಕೈಯಲ್ಲಿರುವಂತಹ ಬುಕ್ಕಲ್ಲಿ ನೀವು ಬರ್ಕೊಳ್ಳಿ. ಅದ ನಂತರ ಆ ಅಕ್ಷರವನ್ನು ಬರೆಯುವ ನೀವು ಅಭ್ಯಾಸ ಕೂಡ ಮಾಡಬೇಕು. ಆಯ್ತಾ ಮಕ್ಕಳೇ? ಈಗ ಮುಂದುವರಿಯೋಣವಾ? ನಿನ್ನೆ ಸ್ವರ ಅಕ್ಷರಗಳಲ್ಲಿ ಮೊದಲನೇ ಅಕ್ಷರ ನೀವು ನೋಡಿದ್ರಲ್ವಾ, ಯಾವ್ದಾಗಿತ್ತು ಅಕ್ಷರ? ಅ. ಅ ಸೆ ಅನಾನಸ್. ಗೊತ್ತಿದೆ ನಿಮಗೆ ಅನಾನಸ್ ಹಣ್ಣು. ಚಿತ್ರದಲ್ಲೂ ಕೂಡ ನೀವು ಗಮನಿಸ್ಬೇಕು ಮಕ್ಕಳೇ. ಅದೇ ಅ ಅಕ್ಷರದಿಂದ ಮತ್ತೊಂದು ಶಬ್ದ ಇದೆ, ಅಮರೂದ್. ಅಮರೂದ್, ಅಮರೂದ್ ಅಂದ್ರೆ ಸೀಬೆ ಹಣ್ಣು. ಸೀಬೆ ಹಣ್ಣಿಗೆ ಹಿಂದಿಯಲ್ಲಿ ಏನ್ ಹೇಳ್ತಾರೆ? ಅಮರೂದ್. ಇಲ್ಲಿ ಗಮನಿಸ್ತಿದ್ದೀರಾ ಮಕ್ಕಳೇ? ಅ, ಅ ಎರಡು ಅ ಅಕ್ಷರದಿಂದ ಆರಂಭವಾಗಿರುವಂತಹ ಶಬ್ದ. ಈಗ ಆ, ಆ ಅಕ್ಷರದಿಂದ ಉತ್ಪನ್ನವಾಗುವಂತಹ ಶಬ್ದಗಳು ಆಮ್, ಆಗ್. ಆಮ್, ಆಗ್. ಇಲ್ಲಿ ನೀವು ನನ್ನ ಉಚ್ಚಾರಣೆಯನ್ನು ಕೂಡ ನೀವು ಗಮನಿಸಬೇಕು, ಯಾವ ರೀತಿ ಆ ಶಬ್ದವನ್ನು ನೀವು ಓದಬೇಕು. ಆಮ್, ಆಮ್ ಅಂದ್ರೆ ಮಾವಿನ ಹಣ್ಣು. ಆಗ್, ಆಗಂದ್ರೆ ಬೆಂಕಿ. ಈಗ ಮೂರನೇ ಅಕ್ಷರಕ್ಕೆ ಹೋಗೋಣ. ಸ್ವರ ಅಕ್ಷರಗಳಿವೆಲ್ಲ. ಇ, ಇಮ್ಲಿ. ಚಿತ್ರದಲ್ಲಿ ಕಾಣ್ತಿದೆಯಲ್ವಾ ಮಕ್ಕಳೇ? ಇಮ್ಲಿ, ಇಮ್ಲಿ ಅಂದ್ರೆ ಹುಣಸೆ ಹಣ್ಣು. ಇಂಜನ್, ಇಂಜನ್ ನೀವು ಚಿತ್ರದಲ್ಲಿ ಗಮನಿಸ್ತಿದ್ದೀರಲ್ವಾ, ರೈಲ್ವೆ ಇಂಜನ್ನ ಚಿತ್ರ ಇದೆ. ಗಮನಿಸಬೇಕಾದಂತ ಒಂದು ಅಂಶ ಅಂದ್ರೆ ಇಲ್ಲೊಂದು ಚುಕ್ಕಿ ಇದೆ. ಅಂ ಅಕ್ಷರದಲ್ಲಿ ಬರುವಂತಹ ಆ ಚುಕ್ಕಿ ಇಲ್ಲಿ ನಾವು ಬಳಸಿದ್ದೀವಿ. ಅದಕ್ಕೆ ಇಲ್ಲಿ ಇಂಜನ್ ಅಂದ್ರೆ ಅಂಕಾರ ಇಲ್ಲಿ ಬಂದಿದೆ. ಈಗ ಈ ಅಕ್ಷರ ದೀರ್ಘ ಈ, ಈ ಇಂದ ಈಶ್ವರ್. ಈಶ್ವರ್ ಅಂದ್ರೆ ಈಶ್ವರ, ಕನ್ನಡದಲ್ಲಿ ಕೂಡ ಈಶ್ವರ್. ಈಕ್, ಈಕ್ ಅಂದ್ರೆ ಇದನ್ನ ನಾವು ಹಿಂದಿಯಲ್ಲಿ ಕಬ್ಬು ಅನ್ನೋದನ್ನ ಗನ್ನ ಅಂತ ಹೇಳ್ತೀವಿ, ಕಬ್ಬು ಗನ್ನ. ಆದ್ರೆ ಇಲ್ಲಿ ಈಕ್ ಅಂದ್ರೆ ಆ ಕಬ್ಬಿನ ಜೊಲ್ಲೆ ಅಂತ ನೀವು ಕರಿತೀರಲ್ವಾ, ಅದು ಈಕ್. ಈಗ ಊ, ಉಲ್ಲು, ಚಿತ್ರದಲ್ಲಿ ಕಾಣಿಸ್ತಿದೆಯಲ್ವಾ ಮಕ್ಕಳೇ? ಉಲ್ಲು, ಉಲ್ಲು ಅಂದ್ರೆ ಗೂಬೆ. ಅದಾದ್ಮೇಲೆ ಉ ಅಕ್ಷರದಿಂದಲೇ ಬರುವಂತಹ ಇನ್ನೊಂದು ಶಬ್ದ ಉದಯ್. ಉದಯ್ ಅಂದ್ರೆ ಸೂರ್ಯ ಉದಯಿಸುವ ಚಿತ್ರ ನೀವು ನೋಡ್ತಿದ್ದೀರಲ್ವಾ, ಆ ಉದಯ ಅನ್ನೋದು ಬರೆಯೋದಕ್ಕೆ ಉ ಅಕ್ಷರ ಬೇಕಾಗುತ್ತೆ. ಆ ಉ ಅಕ್ಷರದಿಂದ ಪ್ರಾರಂಭವಾಗಿರುವಂತಹ ಶಬ್ದ. ಮತ್ತೆ ಊ, ದೀರ್ಘ ಊ, ಉಚ್ಚಾರವನ್ನ ಗಮನಿಸಬೇಕು ನೀವೆಲ್ಲ. ಊನ್, ಊನ್ ಅಂದ್ರೆ ಚಿತ್ರದಲ್ಲಿ ಕಾಣಿಸ್ತಿದೆಯಲ್ವಾ ಮಕ್ಕಳೇ? ನೀವು ಕಸೂತಿ ಕೆಲಸಗಳನ್ನ ಯಾರಾದ್ರೂ ಮಾಡೋದನ್ನ ನೋಡಿದ್ದೀರಲ್ವಾ, ಅದಕ್ಕೆ ಉಲ್ಲನ್ ಅಂತ ನೀವು ಕರಿತೀರಲ್ವಾ, ಅದು ಇಂಗ್ಲಿಷ್ ಶಬ್ದನೇ ಆಗಿದೆ ಉಲ್ಲನ್. ಅದನ್ನ ಹಿಂದಿಯಲ್ಲಿ ಊನ್ ಅಂತ ಕರೀತಾರೆ. ಇಲ್ಲಿ ಇನ್ನೊಂದು ಊ ಅಕ್ಷರದಿಂದ ಪ್ರಾರಂಭವಂತ ಶಬ್ದ ಊಟ್. ಊಟ್ ಅಂದ್ರೆ ಒಂಟೆ, ಮರಳುಗಾಡಿನ ಪ್ರಾಣಿಯದು ಊಟ್. ಈಗ ಅಕ್ಷರ ನಿನ್ನೆ ನಾವು ಕಲ್ತಿದೀವಲ್ವಾ ಸ್ವರಮಾಲೆಯಲ್ಲಿ ರು ಅಕ್ಷರ, ಅದನ್ನ ರು ಅಂತ ಕನ್ನಡದಲ್ಲಿ ಹೇಳ್ತೀವಿ, ಆದರೆ ನೀವು ರಿ ಅನ್ನೋದನ್ನ ಉಚ್ಚರಿಸಬೇಕು. ರಿ, ರಿ, ರಿಷಭ್. ರಿಷಭ್ ಅಂದ್ರೆ ನೀವು ಬಸವ ಅಂತ ಕರಿತೀರಲ್ವಾ, ಆ ಥರ ರಿಷಭ್ ಹಿಂದಿಯಲ್ಲಿ ರಿ ಅಕ್ಷರದಿಂದ ರಿಷಭ್. ಇನ್ನೊಂದು ರಿ ಅಕ್ಷರದಿಂದ ರಿಷಿ, ರಿಷಿ. ಇಲ್ಲಿ ಎ, ಎ, ಏಡಿ, ಏಡಿ, ಏಡಿ. ಆಮೇಲೆ ಇಲ್ಲಿ ಬಂದು ಏಕ್ತಾರ. ಏಡಿ ಅಂದ್ರೆ ಇಲ್ಲಿ ಒಂದು ವೃತ್ತಾಕಾರ ನೋಡ್ತಾ ಇದ್ದೀರಲ್ವಾ ಮಕ್ಕಳೇ, ಏಡಿ. ಇದು ಏಡಿ ಅಂದ್ರೆ ಕಾಲು ಅಲ್ಲ, ಕಾಲನ್ನ ಒಂದು ಭಾಗ ಹಿಮ್ಮಡಿ ಅಂತ ಹೇಳ್ತೀವಲ್ವ ನಾವು, ಆ ಹಿಮ್ಮಡಿಯನ್ನ ಹಿಂದಿಯಲ್ಲಿ ಏಡಿ ಅಂತ ಕರೀತಾರೆ. ಆಮೇಲೆ ಮುಂದುವರೆದಂತೆ ಏಕ್ತಾರ, ಇದೇ ಎ ಅಕ್ಷರದಿಂದ ಉತ್ಪನ್ನ ಶಬ್ದ ಏಕ್ತಾರ. ಇದೊಂದು ವಾದ್ಯ. ಏಕ್ತಾರ ಅಂತಂದ್ರೆ ಒಂದು ತಂತಿಯನ್ನ ಒಳಗೊಂಡಿರುವಂತಹ ಒಂದು ವಾದ್ಯ, ನುಡಿಸುವ ವಾದ್ಯ. ಇಲ್ಲಿ ಇನ್ನೊಂದು ಎ ಇಲ್ಲ, ಐ ಅಕ್ಷರ ಇರುತ್ತೆ. ಹಿಂದಿಯಲ್ಲಿ ಎ ಆದ್ಮೇಲೆ ಐ ಇರುತ್ತೆ, ಇದು ಐ ಅಕ್ಷರ. ಐ ಇಂದ ಬರುವಂತಹ ಶಬ್ದಗಳು ಅಂದ್ರೆ ಐರಾವತ್, ಐರಾವತ್, ಐನಕ್, ಐರಾವತ್, ಐನಕ್. ಐರಾವತ ಅಂತಂದ್ರೆ ನೀವಿಲ್ಲಿ ಗಮನಿಸ್ತಿದ್ದೀರಾ, ಆನೆ ಅಂತ ಹೇಳ್ಬೋದು ಇದನ್ನ, ಆನೆ ಅಲ್ಲ, ನಮ್ಮ ಪೌರಾಣಿಕ ಕಥೆಗಳಲ್ಲಿ ಬರುವಂತಹ ಒಂದು ಇಂದ್ರನ ವಾಹನ. ಇಂದ್ರನ ವಾಹನಕ್ಕೆ ಐರಾವತ್ ಅಂತ ಕರೀತಾರೆ. ಮತ್ತೊಂದು ಐನಕ್. ಐನಕ್ ಅಂದ್ರೆ ಕನ್ನಡಕ. ಓ, ಓ ಅಕ್ಷರದಿಂದ ಬರುವಂತಹ ಶಬ್ದಗಳು ಓಟ್. ಓಟ್ ಅಂದ್ರೆ ತುಟಿಗಳು. ಆಮೇಲೆ ಇಲ್ಲೊಂದು ಓ ಅಕ್ಷರದಿಂದ ಇನ್ನೊಂದು ಚಿತ್ರದಲ್ಲಿ ಗಮನಿಸಿ, ಓಸ್. ಓಸ್ ಅಂದ್ರೆ ಇಬ್ಬನಿ. ಇಬ್ಬನಿಯ ಹನಿಗಳೇನು ಬಿದ್ದಿದೆಯಲ್ಲ ಚಿತ್ರದಲ್ಲಿ ಕಾಣಿಸ್ತಿದ್ಯಾ ನಿಮ್ಗೆ? ಅದು ಓಸ್ ಅಂತ ಕರೀತಾರೆ ಹಿಂದಿಯಲ್ಲಿ. ಓಟ್, ಓಸ್. ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಅದನ್ನ ಬರ್ಕೊಳ್ತಾ ಹೋಗಿ ಮಕ್ಕಳು. ಆಮೇಲೆ ಔ. ಔ ಅಕ್ಷರದಿಂದ ಪ್ರಾರಂಭವಾಗುವಂತ ಎರಡು ಶಬ್ದಗಳಲ್ಲಿ ಒಂದು ಔಷಧ್. ಔಷಧ ಅಂದ್ರೆ ಕನ್ನಡದಲ್ಲೂ ಕೂಡ ಔಷಧಿ ಅಂತ ಕರೀತಾರೆ. ಔಷಧ್, ಔಷಧ್. ಆಮೇಲೆ ಇನ್ನೊಂದು ಶಬ್ದ ಔರತ್. ಔರತ್ ಅಂದ್ರೆ ಹೆಂಗಸು ಅಂತ ಅರ್ಥ. ಈಗ ಅಂ ಅಕ್ಷರದಿಂದ, ಅಂ ಅಕ್ಷರದಿಂದ ಅಂಗೂರ್. ಚಿತ್ರದಲ್ಲಿ ತುಂಬಾ ಸ್ಪಷ್ಟವಾಗಿ ನಿಮ್ಗೆ ಗೊತ್ತಾಗ್ತಿದೆ. ಅಂಗೂರ್ ಅಂದ್ರೆ ದ್ರಾಕ್ಷಿ ಹಣ್ಣು, ಅಂಗೂರ್. ಆಮೇಲೆ ಇಲ್ಲಿ ಬಂದು ಅಂಡ. ಇಲ್ಲಿ ಗಮನಿಸಬೇಕು, ಯಾವುದಾದರೂ ಶಬ್ದದಲ್ಲಿ ಮೇಲ್ಗಡೆ ಚುಕ್ಕಿ ಇದ್ರೆ ಅದು ಅಂ ಅನ್ನುವ ಉಚ್ಚಾರವನ್ನು ಕೊಡುತ್ತದೆ. ಅಂ, ಅಂಗೂರ್, ಅಂಡ, ಈ ತರ ಅಂಡ, ಅಂ, ಅಂಗೂರ್. ಈಗ ಒಂದು ಚಿಕ್ಕದೊಂದು ಚಟುವಟಿಕೆಯನ್ನು ಕೊಡೋಣ. ಆಪ್ ಸಬ್ಕೆ ಲಿಯೇ ಏಕ್ ಛೋಟಿ ಸಿ ಗತಿವಿಧಿ ದಿ ಜಾಯೇಗಿ. ಅಂದ್ರೆ ಒಂದು ಚಟುವಟಿಕೆ ನೀಡ್ತೀನಿ ನಾನು. ಯಹಾಂ ಪೇ ಕುಚ್ ಅಕ್ಷರ್ ದಿಯೇ ಗಯೇ ಹೈ, ಉನ್ಕೋ ಅಕ್ಷರ್ ಜೋಡೋ ಸಾರ್ಥಕ್ ಶಬ್ದ ಬನಾओ. ಸುತ್ತ ಇರುವಂತಹ ಅಕ್ಷರಗಳನ್ನ ಮಧ್ಯದಲ್ಲಿರುವ ನ ಅಕ್ಷರದ ಜೊತೆಗೆ ಜೋಡಿಸಿ ಶಬ್ದಗಳನ್ನ ಬರಿಬೇಕು. ಉದಾಹರಣೆಯಾಗಿ ಒಂದು ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಉತ್ತರದಲ್ಲಿ ಇಲ್ಲಿ ನೋಡಿ, ಶಯ ಪ್ಲಸ್ನ ಇವೆರಡನ್ನ ಜೋಡಿಸಿದ್ರೆ ಒಂದು ಸಾರ್ಥಕ. ಸಾರ್ಥಕ ಯಾಕೆ ಅಂತಂದ್ರೆ ಅದಕ್ಕೆ ಅರ್ಥ ಇರಬೇಕು. ಸುಮ್ಮನೆ ಯಾವ್ದ್ಯಾವ್ದೋ ಅಕ್ಷರಗಳನ್ನ ಜೋಡಿಸಿ ನಾವು ಒಂದು ಶಬ್ದ ಅಂತ ಹೇಳಕ್ಕಾಗಲ್ಲ, ಅದಕ್ಕೊಂದು ಅರ್ಥ ಇರಬೇಕು. ಆದ್ದರಿಂದ ಇಲ್ಲಿ ಸಾರ್ಥಕ ಶಬ್ದ ಯಾವ್ದಾಗುತ್ತೆ? ಶಯ ಪ್ಲಸ್ನ, ಶಯನ. ನೆಕ್ಸ್ಟ್ ಭವ ಪ್ಲಸ್ನ, ಭವ ನ, ಭವನ್. ನಯ ನ, ನಯನ್. ಗಾ ನ, ಗಾನ್. ಕಥ ಪ್ಲಸ್ನ, ಕಥನ. ಜ ನ, ಜನ. ಈ ರೀತಿ ಇಲ್ಲಿ ನಾನು ಬರೆದಿದ್ದೀನಿ. ಶಯನ, ಭವನ, ನಯನ, ಗಾನ, ಕಥನ, ಜನ. ಇಲ್ಲಿ ಕೊಟ್ಟಿರುವಂತಹ ಅಕ್ಷರಗಳನ್ನ ಜೋಡಿಸಿ ಶಬ್ದವನ್ನ ಬರಿಬೇಕು. ಯಹಾಂ ದಿಯೇ ಗಯೇ ಅಕ್ಷರೋಂ ಕೋ ಜೋಡ್ಕರ್ ಆಪ್ಕೋ ಸಾರ್ಥಕ್ ಶಬ್ದ ಬನಾನಾ ಹೈ. ಬರ್ದಾಯ್ತಲ್ವ ಮಕ್ಕಳೇ? ಬರ್ದಾಗಿದ್ರೆ ನಾವು ಉತ್ತರ ನೋಡೋಣವಾ?
ಇಲ್ಲಿ ಹ ಪ್ಲಸ್ ಲ ಹಲ್. ಇಲ್ಲಿ ಫ ಪ್ಲಸ್ ಲ ಫಲ್. ಇಲ್ಲಿ ಬ ಪ್ಲಸ್ ಲ ಬಲ್. ಜ ಪ್ಲಸ್ ಲ ಜಲ್. ನ ಪ್ಲಸ್ ಲ ನಲ್. ಕ ಪ್ಲಸ್ ಲ ಕಲ್. ಅಂದ್ರೆ ಇಲ್ಲಿ ಸಾರ್ಥಕ ಶಬ್ದಗಳು ಆಗಿವೆ ತಾನೆ. ಮುಂದಿನ ವ್ಯಂಜನಗಳಲ್ಲಿ ನಾವು ಬರುವಂತಹ ಶಬ್ದಗಳನ್ನ ನೋಡೋಣ. ವರ್ಗೀಯ ವ್ಯಂಜನ ನಿನ್ನೆ ಕಲ್ತಿದ್ವಲ್ಲ ನಾವು. ವರ್ಗೀಯ ವ್ಯಂಜನದಲ್ಲಿ 25 ಅಕ್ಷರಗಳು ಬರುತ್ತೆ, ಒಂದೊಂದು ವರ್ಗದಲ್ಲಿ 5-5. ಅದರಲ್ಲಿ ಕ, ಆಪ್ಕೋ ವರ್ಗೀಯ ವ್ಯಂಜನ್ ಮೇ ಸೆ ಪಹಲಾ ಅಕ್ಷರ್ ಕ. ಕ ಸೆ ಕಬೂತರ್ ಕಲಂ. ಇದೇನಿದು? ಪಾರಿವಾಳ. ಕಲಂ, ಕಲಂ ಅಂದ್ರೆ ಪೆನ್ ಅಂತ. ಆದ್ರೆ ಪೆನ್ನನ್ನ ಹಳೆಯ ಕಾಲದಲ್ಲಿ ಬರೀತಾ ಇದ್ರು. ಖ, ಇಲ್ಲಿ ನೋಡಿ ಗಮನಿಸಿ ಮಕ್ಕಳೇ, ಖ ಮಹಾಪ್ರಾಣ ಅಕ್ಷರ, ಅದರಿಂದ ಬರುವಂತಹ ಶಬ್ದಗಳು ಖರ್ಗೋಶ್, ಖರಲ್. ಖರ್ಗೋಶ್ ಅಂದ್ರೆ ಮೊಲ. ಖ ಸೆ ಖರ್ಗೋಶ್, ಖರಲ್. ಖರ್ಗೋಶ್ ಅಂದ್ರೆ ಮೊಲ, ಖರಲ್ ಅಂದ್ರೆ ನೀವು ಕುಟ್ಟಾಣಿ ಅಂತ ಹೇಳ್ತೀರಲ್ವಾ ಕನ್ನಡದಲ್ಲಿ, ಕುಟ್ಟೋದಕ್ಕೆ ಬಳಸುವಂತಹ ಒಂದು ಕಲ್ಲು. ಗ, ಗ ಸೆ ಗಮಲ, ಗ ಸೆ ಗಜ. ಗಮಲ, ಗಜ. ಗಮಲ ಅಂದ್ರೆ ಫ್ಲವರ್ ವಾಸ್ ಅಂತ ಹೇಳ್ತೀವಲ್ವಾ, ಹೂವಿನ ಕುಂಡಲ ಅಂತ ಕರಿತೀವಿ ಅದಕ್ಕೆ ಗಮಲ. ಆಮೇಲೆ ಗಜ, ಗಜ ಅಂದ್ರೆ ನೀವು ಚಿತ್ರದಲ್ಲಿ ಗಮನಿಸ್ತಾ ಇದ್ದೀರಾ, ಗಜ ಅಂದ್ರೆ ಆನೆ, ಕನ್ನಡದಲ್ಲೂ ಕೂಡ ಗಜ ಅಂತ ಹೇಳ್ತೀವಿ. ಘ, ಘ ಸೆ ಘಡಿ, ಘ ಸೆ ಘರ್. ಮಹಾಪ್ರಾಣಾಕ್ಷರ ಘ. ಘಡಿ, ಘಡಿ ಅಂದ್ರೆ ಗಡಿಯಾರ. ಘ ಸೆ ಘರ್, ಘರ್ ಅಂದ್ರೆ ಮನೆ. ಚ, ಚ ಸೆ ಚಮ್ಮಚ್, ಚ ಸೆ ಚಕ್ರ. ಚ ಸೆ ಚಮ್ಮಚ್, ಚ ಸೆ ಚಕ್ರ. ಚಮ್ಮಚ್ ಅಂದ್ರೆ ಚಮಚ, ಕನ್ನಡದಲ್ಲೂ ಕೂಡ ಚಮಚ. ಚಕ್ರ, ಕನ್ನಡದಲ್ಲೂ ಕೂಡ ಇದನ್ನ ಚಕ್ರ ಅಂತ ಕರಿತೀವಿ. ಛ ಸೆ ಛತ್ರಿ, ಛತ್ರಿ ಛಡಿ. ಛ ಸೆ ಛತ್ರಿ, ಛ ಸೆ ಛಡಿ. ಛತರಿ, ಇಲ್ಲಿ ಮಹಾಪ್ರಾಣಾಕ್ಷರ ಛ ಇದೆ. ಛತರಿ, ಛತರಿ ಅಂದ್ರೆ ಕೊಡೆ ಅಂತ ಹೇಳ್ತೀವಿ ಅಲ್ವಾ ಕನ್ನಡದಲ್ಲಿ, ಕೊಡೆ. ಛಡಿ, ಛಡಿ ಅಂತಂದ್ರೆ ವಾಕಿಂಗ್ ಸ್ಟಿಕ್ ಅಥವಾ ನಾವು ನಡೆಯುವಾಗ ಬಳಸುವಂತಹ ಕೋಲು. ಜ, ಜ ಸೆ ಜಗ್, ಜ ಸೆ ಜಲೇಬಿ. ಜಗ್ ಅಂದ್ರೆ ಇದು ಇಂಗ್ಲಿಷ್ ಪದ, ಆದ್ರೂ ಕೂಡ ನಾವು ಬಳಕೆಯಲ್ಲಿ ಕನ್ನಡದಲ್ಲಿ, ಹಿಂದಿಯಲ್ಲಿ ಎಲ್ಲದರಲ್ಲೂ ಇದನ್ನ ಜಗ್ ಅಂತಾನೆ ಕರೆಯೋದ್ರಿಂದ ಇದನ್ನ ತಗೊಂಡಿದೀವಿ. ಜಲೇಬಿ, ಜಲೇಬಿ ಅಂತಂದ್ರೆ ನೀವು ಜಿಲೇಬಿ ಅಂತ ಕರಿತೀರಲ್ವಾ, ಅದೇ ಜಲೇಬಿ. ಜ ಸೆ ಜಗ್, ಜ ಸೆ ಜಿಲೇಬಿ. ಝ, ಝ ಸೆ ಝರ್ನಾ, ಝ ಸೆ ಝಂಡ, ಝರನ ಕನ್ನಡದಲ್ಲಿ ಝರಿ ಅಂತ ಕರಿತೀವಲ್ವಾ. ಝಂಡ, ಝಂಡ ಅಂದ್ರೆ ಧ್ವಜ ಅಥವಾ ಫ್ಲಾಗ್. ಟ ಸೆ ಟಮಾಟರ್, ಟ ಸೆ ಟಮಾಟರ್, ಟ ಸೆ ಟಮ್ ಟಮ್. ಟಮಾಟರ್ ಅಂದ್ರೆ ಟೊಮೆಟೊ ಹಣ್ಣು, ಟಮ್ ಟಮ್ ಅಂದ್ರೆ ನಾವು ಕುದುರೆ ಗಾಡಿಯನ್ನ ಇಲ್ಲಿ ಟಮ್ ಟಮ್ ಅಂತ ಕರೀತಾರೆ. ನೀವು ಉತ್ತರ ಕರ್ನಾಟಕದ ಕಡೆ ಹೋದ್ರೆ ಈ ತರ ಟಮ್ ಟಮ್ಗಳು, ಗುಲ್ಬರ್ಗಾ ಭಾಗದಲ್ಲೆಲ್ಲ ಇದಕ್ಕೆ ಟಮ್ ಟಮ್ ಅಂತ ಕರೀತಾರೆ. ಹಾಗೆ ಈಗಿನ ಇಂದಿನ ಆಟೋಗಳನ್ನು ಕೂಡ ಟಮ್ ಟಮ್ ಅಂತ ಕರೀತಾರೆ. ಟಮ್ ಟಮ್. ಠ, ಠ ಸೆ ಠಠೇರ. ಇಲ್ಲಿ ಇದು ನಿಮ್ಗೆ ತುಂಬಾ ಹೊಸ ಶಬ್ದ ಆಗಿದೆ, ಠಠೇರ. ಠಠೇರ ಅಂತಂದ್ರೆ ತಾಮ್ರ ಅಥವಾ ಹಿತ್ತಾಳೆಯ ಪಾತ್ರೆಗಳನ್ನ ತಯಾರು ಮಾಡುವಂತಹ ಆ ಕುಶಲಕರ್ಮಿಯನ್ನ ಠಠೇರ ಅಂತ ಕರೀತಾರೆ. ಯಾರು ಹಿತ್ತಾಳೆ ಮತ್ತೆ ತಾಮ್ರದ ಪಾತ್ರೆಯನ್ನ ತಯಾರು ಮಾಡ್ತಾರೋ ಅವರನ್ನ ಠಠೇರ ಅಂತ ಕರೀತಾರೆ. ಇಲ್ಲಿ ಠಪ್ಪ, ಠ ಸೆ ಠಠೇರ, ಠ ಸೆ ಠಪ್ಪ. ಠಪ್ಪ ಅಂದ್ರೆ ಸೀಲು, ಠಸ್ಸೆ ಅಂತ ಕರಿತೀವಿ ಕನ್ನಡದಲ್ಲಿ, ಠಸ್ಸೆ ಅಂತ ಹೇಳ್ತೀವಿ. ಡ, ಡ ಸೆ ಡಬ್ಬ, ಇದನ್ನ ಹಿಂದಿಯಲ್ಲಿ ಡಿಬ್ಬ ಅಂತಾನೂ ಹೇಳ್ತಾರೆ. ಡಬ್ಬ ಡಿಬ್ಬ ಎರಡು ಒಂದೇ, ಕನ್ನಡದಲ್ಲಿ ಕೂಡ ಡಬ್ಬ. ಡಮರು, ಡ ಸೆ ಡಮರು, ಡ ಡಮರುಗ. ಡಮರುಗ ಅಂತಂದ್ರೆ ಗೊತ್ತಿದೆ ಅಲ್ವಾ, ಈ ಚಿತ್ರದಲ್ಲಿ ಗಮನಿಸಿ ಮಕ್ಕಳೇ, ಡಮರುಗ. ಢ, ಢ ಸೆ ಢಕ್ಕನ್, ಢ ಸೆ ಢಪ್. ಢಕ್ಕನ್ ಅಂದ್ರೆ ಮುಚ್ಚಳ, ಕನ್ನಡದಲ್ಲಿ ಮುಚ್ಚಳ ಅಂತ ಹೇಳ್ತೀವಿ. ಢ ಸೆ ಢಕ್ಕನ್ ಅಂದ್ರೆ ಮುಚ್ಚಳ. ಢಪ್ ಇದನ್ನ ಸಂಗೀತ ವಾದ್ಯದಲ್ಲಿ ನಾವು ನೋಡ್ತೀವಿ, ಇದನ್ನ ಬಾರಿಸೋದಕ್ಕೆ ಬಳಸ್ತಾರೆ ಅಲ್ವಾ, ಅದಕ್ಕೆ ಢಪ್ ಅಂತಾನೂ ಕರೀತಾರೆ, ಢಪ್ಲಿ ಅಂತಾನೂ ಕರೀತಾರೆ, ಡಫ್ಲಿ. ತ ತಲ್ವಾರ್, ತ ಸೆ ತಲ್ವಾರ್, ತ ಸೆ ತರ್ಬೂಜ್, ತ ಸೆ ತರ್ಬೂಜ್. ತ ಅಕ್ಷರದ ಶಬ್ದ ತಲ್ವಾರ್. ತಲ್ವಾರ್ ಅಂತಂದ್ರೆ ಖಡ್ಗ, ಖಡ್ಗ ಅಂತ ಕರೀತಾರೆ. ತರ್ಬೂಜ್ ಅಂದ್ರೆ ಹಣ್ಣು. ಇದೊಂದು ಚಿತ್ರದಲ್ಲಿ ನೀವು ಗಮನಿಸ್ತಾ ಇದ್ದೀರಾ, ಕಲ್ಲಂಗಡಿ ಹಣ್ಣಿಗೆ ಹಿಂದಿಯಲ್ಲಿ ತರ್ಬೂಜ್ ಅಂತಾರೆ. ಥ ಸೆ ಥರ್ಮಸ್. ಥರ್ಮಸ್ ಕೂಡ ಇಂಗ್ಲಿಷ್ ಪದ, ಆದ್ರೆ ಥ ಅಕ್ಷರದಿಂದ ಇರುವಂತಹ ಒಂದು ಶಬ್ದ ಇದು ಥರ್ಮಸ್. ಥರ್ಮಸ್ ಅಂದ್ರೆ ಥರ್ಮಸ್ ನೀವು ಟೀ ಕಾಫಿಯನ್ನ ಬಿಸಿಯಾಗಿ ಇಡೋದಕ್ಕೆ ಬಳಸುವಂತ ಒಂದು ಥರ್ಮಸ್. ಆಮೇಲೆ ಥನ್, ಥನ್ ಅಂದ್ರೆ ಕೆಚ್ಚಲು. ಹಸುಗಳ ಹಾಲು ಕರಿಬೇಕು ಅಂತಂದ್ರೆ ನಾವು ಆ ಕೆಚ್ಚಲು ಇರುತ್ತಲ್ಲ, ಆ ಕೆಚ್ಚಲಿಗೆ ಥನ್ ಅಂತ ಕರೀತಾರೆ. The, the ಸೆ ದರ್ಜಿ. ದರ್ಜಿ ಅಂದ್ರೆ ನಿಮ್ಗೆಲ್ಲ ಗೊತ್ತೇ ಇದೆ, ದರ್ಜಿಗಳು ಅಂತ ಕೂಡ ಕನ್ನಡದಲ್ಲೂ ಹೇಳ್ತಾರೆ. ಇಲ್ಲಿ ದರ್ಜಿ, ದರ್ಜಿ ಅಂದ್ರೆ ಬಟ್ಟೆ ಹೊಲಿಯುವವನು, ಯಾರು ಬಟ್ಟೆ ಹೊಲಿತಾರೋ ಆತನನ್ನ ದರ್ಜಿ ಅಂತ ಕರೀತಾರೆ. ಆಮೇಲೆ ದರ್ವಾಜ, ದರ್ವಾಜ ಅಂತ ಅದನ್ನ ಉಚ್ಚರಿಸಬಾರ್ದು, ದರ್ವಾಜ. ದರ್ವಾಜ ಅಂದ್ರೆ ಬಾಗಿಲು. ಧ, ಧ ಸೆ ಧನುಷ್, ಧ ಸೆ ಧನ್. ನೀವು ತುಂಬಾ ಗಮನಿಸಬೇಕಾಗಿರೋದು ನನ್ನ ಉಚ್ಚಾರದ ಮೇಲೆ. ಇಲ್ಲಿ ಅಲ್ಪ ಪ್ರಾಣಾಕ್ಷರಗಳು, ಮಹಾಪ್ರಾಣಾಕ್ಷರಗಳು, ಅನುನಾಸಿಕ ಇವನ್ನೆಲ್ಲ ನೀವು ಗಮನಿಸಬೇಕು. ಇಲ್ಲಿ ಧ ಧ ಧ ಅಕ್ಷರದಿಂದ ಬರುವಂತಹ ಶಬ್ದ ಧನುಷ್. ಧನುಷ್ ಅಂದ್ರೆ ಬಿಲ್ಲು. ಬಿಲ್ಲು ಅನ್ನೋದನ್ನ ಹಿಂದಿಯಲ್ಲಿ ಧನುಷ್ ಅಂತಾರೆ. ಕನ್ನಡದಲ್ಲೂ ಕೂಡ ಧನುಷ್ ಅಂತ ಪದ ಬಳಸ್ತಾರೆ. ಧನುಷ್. ಧನ್, ಧನ್ ಅಂದ್ರೆ ಹಣ. ನ, ನ ಅಕ್ಷರದಿಂದ ಬರುವಂತಹ ಶಬ್ದ ನಯನ. ನಯನ ಅಂದ್ರೆ ಕಣ್ಣುಗಳು. ನ ಸೆ ನಲ್, ನಲ್ ಅಂದ್ರೆ ನಲ್ಲಿ. ಪ ಸೆ ಪತಂಗ್, ಪತಂಗ್ ಅಂದ್ರೆ ಗಾಳಿಪಟ. ಪ ಸೆ ಪತಂಗ್, ಪ ಸೆ ಪಪೀತ. ಇಲ್ಲಿ ಗಮನಿಸಿ, ಚುಕ್ಕಿ ಬಂದಿರೋದ್ರಿಂದ ಇದನ್ನ ಪತಂಗ್ ಅಂ ಉಚ್ಚಾರ ಬಂದಿದೆ. ಪತಂಗ್, ಪತಂಗ್. ಪಪೀತ, ಪಪೀತ ಅಂದ್ರೆ ಪರಂಗಿ ಹಣ್ಣು, ಪತಂಗ್ ಅಂದ್ರೆ ಗಾಳಿಪಟ. ಫ, ಇಲ್ಲಿ ಮಹಾಪ್ರಾಣಾಕ್ಷರ ಫ ಇದೆ. ಫ ಸೆ ಫಲ್, ಫ ಸೆ ಫಸಲ್. ಫ ಮತ್ತೆ ಫ ಎರಡು ಉಚ್ಚಾರ ಈ ಅಕ್ಷರದಿಂದ ಮಾಡ್ಬೋದು. ಫ ಸೆ ಫಲ್, ಫಲ್ ಅಂದ್ರೆ ಹಣ್ಣುಗಳು, ಚಿತ್ರದಲ್ಲಿ ಗಮನಿಸ್ತಾ ಇದ್ದೀರಾ. ಫ ಸೆ ಫಸಲ್, ಫಸಲ್ ಅಂದ್ರೆ ಫಸಲು, ಕನ್ನಡದಲ್ಲೂ ಕೂಡ ಫಸಲು, ಬೆಳೆ ಬೆಳಿತೀವಲ್ವಾ, ಅದಕ್ಕೆ ಆ ಬೆಳೆನ ಫಸಲು ಅಂತ ಕರಿತೀವಿ, ಫಸಲ್. ಬ, ಬ ಸೆ ಬತಕ್, ಬ ಸೆ ಬತಕ್, ಬ ಸೆ ಬಂದೂಕ್. ಬತಕ್ ಅಂದ್ರೆ ಬಾತುಕೋಳಿ, ಆಮೇಲೆ ಬಂದೂಕ್ ಅಂದ್ರೆ ಕನ್ನಡದಲ್ಲೂ ಕೂಡ ಬಂದೂಕು ಅಂತ ಹೇಳ್ತಾರೆ. ಭ, ಭ ಸೆ ಭಗತ್, ಭಕ್ತ ಅಂತ ಹೇಳ್ತಾರೆ. ಅದೇ ಭಕ್ತ ಅನ್ನೋದನ್ನ ಭಗತ್ ಅಂತ ಕರೀತಾರೆ. ಭಗತ್ ಅಂದ್ರೆ ಭಕ್ತ, ದೇವರಿಗೆ ಪೂಜಿಸುವವನು. ಭ ಸೆ ಭಗತ್, ಭ ಸೆ ಭವನ್. ಭವನ್ ಅಂದ್ರೆ ಇಲ್ಲಿ ನೀವು ನೋಡ್ತಿದ್ದೀರಲ್ವಾ ಮಕ್ಕಳೇ, ಯಾವ ಕಟ್ಟಡ ಇದು, ಯಾವ ಭವನ ಇದು? ನಮ್ಮ ಸಂಸತ್ ಭವನ. ಸಂಸತ್ ಭವನ ಒಂದು ದೊಡ್ಡ ಕಟ್ಟಡ, ದೆಹಲಿಯಲ್ಲಿರುವಂಥದ್ದು. ಭವನ್, ಭವನ್ ಅಂದ್ರೆ ದೊಡ್ಡ ಕಟ್ಟಡ. ಮ, ಮ ಸೆ ಮಛಲಿ, ಮಛಲಿ ಅಂದ್ರೆ ಮೀನು. ಮತ್ತೆ ಮ ಅಕ್ಷರದಿಂದ ಮ ಸೆ ಮಟರ್, ಮಟರ್ ಅಂದ್ರೆ ಬಟಾಣಿ ಕಾಳು. ಈಗ ಯ, ಇಲ್ಲಿಂದ ಅವರ್ಗೀಯ ವ್ಯಂಜನಗಳು ಪ್ರಾರಂಭ ಆಗುತ್ತೆ. ಕ ಇಂದ ಮವರೆಗೂ ವರ್ಗೀಯ ವ್ಯಂಜನಗಳನ್ನ ನಾವು ನೋಡಿದ್ವಿ. ಇಲ್ಲಿ ನಿನ್ನೆ ಕಲ್ತಿರೋದನ್ನೇ ನಾವು ಆ ಅಕ್ಷರಗಳಿಂದ ಉತ್ಪನ್ನವಾಗುವಂತಹ ಶಬ್ದಗಳನ್ನ ನೋಡ್ತಾ ಇದ್ದೀವಿ. ಅಕ್ಷರ ಇಲ್ಲಿ ಅವರ್ಗೀಯ ವ್ಯಂಜನ ಪ್ರಾರಂಭ ಆಗುತ್ತೆ. ಯ ಸೆ ಯತಿ, ಯತಿ ಅಂದ್ರೆ ಋಷಿ. ಋಷಿ ಈಗಾಗಲೇ ನಾವು ರಿ ಅಕ್ಷರದಿಂದ ಬರುವಂತಹ ಶಬ್ದ ಗಮನಿಸಿದೀವಲ್ಲ, ಅದೇ ಅರ್ಥ ಇರುವಂತಹ ಯತಿ. ಯತಿ ಅಂದ್ರೆ ಋಷಿ. ಯ ಸೆ ಯಜ್ಞ, ಯಜ್ಞ ಅಂದ್ರೆ ಇಲ್ಲಿ ಋಷಿಗಳು ಯಜ್ಞವನ್ನ ಮಾಡ್ತಾ ಇರೋ ಚಿತ್ರ ನೋಡಿ.
ರ ಸೆ ರವಿ ಅಂದ್ರೆ ಸೂರ್ಯ. ರ ಸೆ ರಥ್, ರಥ ಕನ್ನಡದಲ್ಲೂ ಕೂಡ ರಥ. ಲ, ಲ ಸೆ ಲಡ್ಕ, ಲಡ್ಕ ಅಂದ್ರೆ ಹುಡುಗ, ಬಾಲಕ. ಲ ಸೆ ಲಡ್ಕ. ಲ ಸೆ ಲಟ್ಟು, ಲಟ್ಟು ಅಂದ್ರೆ ಬುಗುರಿ, ನೀವು ಆಟ ಆಡೋದಕ್ಕೆ ಬಳಸ್ತೀರಲ್ವಾ ಬುಗುರಿ, ಅದನ್ನ ಲಟ್ಟು ಅಂತ ಕರೀತಾರೆ ಹಿಂದಿಯಲ್ಲಿ. ವ, ವ ಸೆ ವಕ, ವಕ ಅಂದ್ರೆ ಒಂದು ಪಕ್ಷಿ, ಆ ಕ್ರೇನ್ ಬರ್ಡ್ನ ಹಿಂದಿಯಲ್ಲಿ ವಕ ಅಂತ ಕರೀತಾರೆ. ಆಮೇಲೆ ವಟ, ವ ಸೆ ವಕ, ವ ಸೆ ವಟ, ವಟ ಅಂದ್ರೆ ಆಲದ ಮರ, ಆಲದ ಮರಕ್ಕೆ ಹಿಂದಿಯಲ್ಲಿ ವಟ ಅಂತ ಕರೀತಾರೆ. ಶ, ಶ ಸೆ ಶಹನಾಯಿ, ಶ ಸೆ ಶಲಗಂ, ಶ ಸೆ ಶಹನಾಯಿ, ಶಹನಾಯಿ ಕೂಡ ಒಂದು ಸಂಗೀತ ವಾದ್ಯ. ಶಹನಾಯಿ. ಶಲಗಂ, ಶಲಗಂ ಅಂದ್ರೆ ಒಂದು ಪ್ರಕಾರದ ತರಕಾರಿ, ಬೀಟ್ರೂಟ್ ಅಥವಾ ಕೆಂಪು ಗಡ್ಡೆ ಅಂತ ಏನು ಹೇಳ್ತೀವಲ್ವಾ, ಆ ತರದ ಒಂದು ತರಕಾರಿ ಶಲಗಂ. ಶ, ಷಟ್ಕೋಣ. ಇಲ್ಲಿ ಗಮನಿಸಿ ಮಕ್ಕಳೇ, ಇಲ್ಲಿ ಶ ಅದಾದ ಮೇಲೆ ಟ ಅಕ್ಷರ, ಟ ಅಕ್ಷರವನ್ನ ಅರ್ಧ ಅಕ್ಷರವಾಗಿ ಬಳಸಿದ್ದಾರೆ. ಅಂದ್ರೆ ಇಲ್ಲಿ ನಾವು ಸಂಯುಕ್ತ ಅಕ್ಷರಗಳನ್ನ ಬರೆಯುವಾಗ ಶ ಟ ಅರ್ಧ ಟ ಪ್ಲಸ್ ಕ ಸೇರಿ ಷಟ್ಕೋಣ, ಇಲ್ಲಿ ಅರ್ಧ ಅಕ್ಷರ ಷಟ್ಕೋಣ ಈ ತರ ಓದ್ಬೇಕು ಇದನ್ನ. ಷಟ್ಕೋಣ ಅಂತಂದ್ರೆ ಆರು ಭುಜಗಳಿರುವಂತಹ ಅಥವಾ ಆರು ಕೋನಗಳಿರುವಂತಹ ಆಕೃತಿ ಷಟ್ಕೋಣ. ಷಟ್ಭುಜ, ಷಟ್ಕೋಣ ಇದನ್ನೆಲ್ಲ ಕನ್ನಡದಲ್ಲೂ ನೀವು ಕಲ್ತಿದ್ದೀರಾ. ಷಟ್ ಅಂದ್ರೆ ಆರು ಕೋನಗಳನ್ನ ಉಳ್ಳಂತಹ ಆಕೃತಿ ಷಟ್ಕೋಣ. ಅದೇ ರೀತಿ ಷಟ್ದಲ್, ಷಟ್ದಲ್ ಅಂತಂದ್ರೆ ಆರು ದಳಗಳಿರುವಂತಹ ಹೂವು. ಷಟ್ದಲ್ ಅಂದ್ರೆ ಆರು ದಳಗಳ ಹೂವು. ಷಟ್ಕೋಣ್, ಷಟ್ದಳ್. ಸ, ಸಖಿ, ಸಡಕ್. ಸ ಅಕ್ಷರದಿಂದ ಪ್ರಾರಂಭವಾಗುವಂತಹ ಶಬ್ದಗಳಲ್ಲಿ ಸಖಿ, ಸಡಕ್. ಸಖಿ ಅಂದ್ರೆ ಗೆಳತಿ, ಸಡಕ್, ಸಡಕ್ ಅಂದ್ರೆ ರಸ್ತೆ ಅಥವಾ ದಾರಿ. ಹ, ಹಸೆ ಹಲ್, ಹಲ್ ಅಂದ್ರೆ ನೇಗಿಲು. ಈಗಾಗಲೇ ನಾನು ಹೇಳಿದ್ನಲ್ವಾ, ಹಸೆ ಹಲ್. ಹಸೆ ಹತೋಡ, ಹತೋಡ ಅಂದ್ರೆ ಸುತ್ತಿಗೆ ಅಥವಾ ಇಂಗ್ಲಿಷ್ನಲ್ಲಿ ಹ್ಯಾಮರ್ ಅಂತ ಕರೀತಾರೆ. ಈಗ ಮಕ್ಕಳೇ, ಸ್ವರ ಮತ್ತು ವ್ಯಂಜನ ಅಕ್ಷರಗಳು ನಿನ್ನೆ ನಾವು ಹಿಂದಿನ ತರಗತಿಯಲ್ಲಿ ಏನು ಕಲ್ತಿದ್ದೀವಲ್ವಾ, ಅದರ ಮುಂದುವರಿದ ಭಾಗವಾಗಿ ಆ ಅಕ್ಷರಗಳಿಂದ ಪ್ರಾರಂಭವಾಗುವಂತಹ ಶಬ್ದಗಳನ್ನು ನಾವು ನೋಡಿದ್ವಿ. ನಿಮಗೆ ಪಠ್ಯಪುಸ್ತಕದಲ್ಲಿ ನೀಡಲಾಗಿರುವಂತಹ ಅಭ್ಯಾಸವನ್ನು ನೀವು ಮುಂದುವರಿಸಬೇಕು ಮತ್ತು ನಿಮ್ಮ ವಿಷಯ ಶಿಕ್ಷಕರಿಗೆ ಅದನ್ನು ತೋರಿಸ್ಬೇಕು. ನಿಮ್ಮ ತಪ್ಪುಗಳೇನಾದರೂ ಇದ್ದರೆ ಅವರು ತಿದ್ದುತ್ತಾರೆ. ಈಗ ನಾವೊಂದು ಇಲ್ಲಿ ಕೆಲವೊಂದು ಅಕ್ಷರಗಳನ್ನು ನಾನು ಕೊಟ್ಟಿದ್ದೀನಿ. ನೀವು ಇನ್ ಅಕ್ಷರೋಂ ಕೋ ಅಧಿಕ್ತಮ್ ಸಾರ್ಥಕ್ ಶಬ್ದ ಢೂಂಡೋ ಔರ್ ಲಿಖೋ. ಯಹ ಅಕ್ಷರ ದಿಯೇ ಗಯೇ ಹೈ ಅಂದ್ರೆ ಅಕ್ಷರ ನೀಡಲಾಗಿದೆ. ಆ ಸಾರ್ಥಕ್ ಶಬ್ದಂ ಕೋ ಢೂಂಡಿಯೇ, ಹುಡುಕಿ ಬರಿಬೇಕು. ಬರ್ಕೋತಿದ್ದೀರಲ್ವಾ ಮಕ್ಕಳೇ? ಬರ್ಕೊಳ್ಳಿ ಈ ಅಕ್ಷರಗಳನ್ನ. ಬರೆದಾದ್ಮೇಲೆ ಇದರಲ್ಲಿ ಯಾವ ಯಾವ ಶಬ್ದಗಳು ಉಂಟಾಗ್ತವೆ, ಇದನ್ನ ಓರೆಯಾಗಿ ಅಥವಾ ಮೇಲಿನಿಂದ ಕೆಳಗೆ ಅಥವಾ ಎಡದಿಂದ ಬಲಕ್ಕೆ ಯಾವುದಾದ್ರೂ ರೀತಿಯಲ್ಲಿ ನಿಮಗೆ ಹೊಸ ಶಬ್ದಗಳನ್ನ ಇಲ್ಲಿ ನೀವು ಪಟ್ಟಿ ಮಾಡ್ಕೋಬೇಕು. ಬರಿತಾ ಇದ್ದೀರಲ್ವಾ ಮಕ್ಕಳೇ? ಬರ್ದಾಗಿದ್ರೆ ಈಗ ಉತ್ತರ ನೋಡೋಣವಾ? ಒಂದೊಂದಾಗಿ ನಾನು ಹೇಳ್ತಾ ಹೋಗ್ತಿದ್ದೀನಿ. ಪಪೀತ, ಪಪೀತ ಅಂದ್ರೆ ಪರಂಗಿ, ಈಗಾಗಲೇ ನಾನು ಹೇಳಿದ್ದೀನಿ ಅದನ್ನ. ಈಗ ಇನ್ನೊಂದು ಉದಯ, ನಿಮ್ಮ ಪುಸ್ತಕದಲ್ಲಿಯೇ ಬಂದಿರುವಂತಹ ಈ ಶಬ್ದಗಳು ಉದಯ, ಉ ದ ಯ, ಸಾರ್ಥಕ ಶಬ್ದ ತಾನೆ. ಮೂರನೇದು ಡಮರು, ಡಮರು, ಡಮರುಗ ಅಂತ ಹೇಳ್ತೀವಲ್ಲ ಅದು. ಈಗ ಸಡಕ್, ಸಡಕ್ ಅಂದ್ರೆ ರಸ್ತೆ. ಮುಂದಿನ ಶಬ್ದ ಧನ್, ಧನ್ ಅಂದ್ರೆ ಹಣ. ಥನ್, ಹಸುವಿನ ಕೆಚ್ಚಲು ಚಿತ್ರ ನಾನು ತೋರಿಸಿದ್ನಲ್ಲ, ಅದಕ್ಕೆ ಥನ್ ಅಂತ ಹೇಳ್ತಾರೆ. ನಯನ, ನಯನ ಅಂದ್ರೆ ಕಣ್ಣುಗಳು. ಇವೆಲ್ಲ ಶಬ್ದಗಳನ್ನ ನಾವು ಈಗಾಗಲೇ ಓದ್ಕೊಂಡು ಬಂದಿದ್ದೀವಿ. ದರ್ವಾಜ, ದರ್ವಾಜ ಅಂದ್ರೆ ಬಾಗಿಲು. ಎಲ್ಲರೂ ಉತ್ತರಗಳನ್ನ ಬರ್ಕೊಂಡಿದ್ದೀರಲ್ವಾ ಮಕ್ಕಳೇ? ಇದನ್ನ ಗುರುತಿಸ್ಕೊಳ್ಳಿ. ಆ ಶಬ್ದಗಳನ್ನ ಮತ್ತೆ ನೀವು ಒಂದು ರೀತಿಯಲ್ಲಿ ನಿಮ್ಮ ಬುಕ್ಕಲ್ಲಿ ಪಟ್ಟಿ ಮಾಡ್ಕೊಳ್ಳಿ. ಈಗ ಸಂಯುಕ್ತ ಅಕ್ಷರಗಳಿಂದ ಬರುವಂತಹ ಶಬ್ದಗಳನ್ನ ನೋಡೋಣ. ಚಾರ್ ಸಂಯುಕ್ತಾಕ್ಷರ ಹೈ. ಕ್ಷ ಅಕ್ಷರದಿಂದ ಕ್ಷತ್ರಿಯ, ಕ್ಷ ಸೆ ಕ್ಷತ್ರಿಯ. ತ್ರ ತ್ರಿಭುಜ, ತ್ರಿಭುಜ ತೀನ್ ಭುಜವಾಲ ಆಕೃತಿ, ಮೂರು ಭುಜಗಳುಳ್ಳ ಆಕೃತಿ ತ್ರಿಭುಜ. ತ್ರ ಸೆ ತ್ರಿಶೂಲ್, ತ್ರ ಅಕ್ಷರದಿಂದ ಮತ್ತೊಂದು ಶಬ್ದ ತ್ರಿಶೂಲ. ತ್ರಿಶೂಲ ನೀವು ನೋಡಿರ್ತೀರಾ ದೇವಸ್ಥಾನಗಳಲ್ಲಿ. ಜ್ಞ, ಜ್ಞ ಅಕ್ಷರದಿಂದ ಬರುವಂತ ಶಬ್ದ ಜ್ಞಾನ, ಜ್ಞಾನಿ, ಜ್ಞಾನಿ, ಜ್ಞಾನಿ ಅಂತ ಹೇಳ್ತಾರೆ. ಯಾರು ಹೆಚ್ಚು ಒಂದು ವಿಷಯದ ಬಗ್ಗೆ ತಿಳ್ಕೊಂಡಿರ್ತಾರೋ ಅವನು ಜ್ಞಾನಿ ಅಂತ ಹೇಳ್ತಾರೆ. ಶ್ರ, ಶ್ರ ಅಕ್ಷರದಿಂದ ಬರುವಂತಹ ಶಬ್ದಗಳು ಶ್ರವಣಕುಮಾರ್. ಶ್ರವಣಕುಮಾರ್ ಕಥೆಯಲ್ಲಿ ನೀವು ಇದನ್ನ ನೋಡಿರ್ತೀರ ಚಿತ್ರ, ಹಾಗೆ ಈ ಕಥೆ ಕೂಡ ಓದಿರ್ಬಹುದು. ಶ್ರವಣಕುಮಾರನ ಕಥೆ. ಶ್ರವಣಕುಮಾರ್ ಈತ ಒಬ್ಬ ವ್ಯಕ್ತಿ, ಶ್ರವಣಕುಮಾರ್. ಶ್ರ ಅಕ್ಷರದಿಂದ ಮತ್ತೊಂದು ಶಬ್ದ ಶ್ರಮಿಕ್. ಶ್ರಮಿಕ್ ಅಂತಂದ್ರೆ ಶ್ರಮದ ಕೆಲಸವನ್ನ ಮಾಡೋನಿಗೆ ಶ್ರಮಿಕ ಅಂತಾರೆ.
ಆಮೇಲೆ ಮಕ್ಕಳೇ, ಇಲ್ಲಿ ಕೆಲವು ಅಕ್ಷರಗಳನ್ನು ನಾವು ಚಿತ್ರ ಸಹಿತ ವಿವರಣೆ ಹೇಳಬೇಕಾದ್ರೆ ಈ ಅಕ್ಷರಗಳ ವಿವರಣೆ ನಾನು ಕೊಟ್ಟಿಲ್ಲ, ಅಂದರೆ ಚಿತ್ರ ಶಬ್ದಗಳನ್ನು ಕೊಟ್ಟಿಲ್ಲ. ಯಾಕೆ ಅಂತಂದರೆ ಅಹ ಅಕ್ಷರದಿಂದ ಯಾವುದೇ ಶಬ್ದ ಪ್ರಾರಂಭ ಆಗಲ್ಲ, ಆದರೆ ಎಲ್ಲೋ ಮಧ್ಯದಲ್ಲಿ ಅಥವಾ ಕೊನೆಯಲ್ಲಿ ಅಹ ಅಕ್ಷರಗಳ ಬಳಕೆ ಆಗುತ್ತೆ. ಅಹ, ಅತಃ, ವಿನಃ, ಪುನಃ ಈ ಥರ ಎರಡು ಚುಕ್ಕಿ ಇಟ್ಟು ಬರೆಯುವಂತಹ ಅದಕ್ಕೆ ಈ ಅಹ ಅಕ್ಷರದ ಒಂದು ಬಳಕೆ ಆಗುತ್ತೆ. ಮತ್ತು ङ ಮತ್ತು ಯ ಈ ಅಕ್ಷರಗಳಿಂದ ಯಾವುದೇ ಶಬ್ದ ಇಲ್ಲ. ನೆಕ್ಸ್ಟು ನ, ನ ಅಕ್ಷರ ಕೂಡ ಪ್ರಾರಂಭದಲ್ಲಿ ಬರುವಂಥ ಶಬ್ದಗಳು ಇಲ್ಲ, ಆದರೆ ಕೊನೆಯಲ್ಲಿ ಅಥವಾ ಮಧ್ಯದಲ್ಲಿ ಬರುವಂತಹ ಶಬ್ದಗಳು ಇವೆ. ನ, ನ ಇಂದ ನ ಸೆ ವೀಣಾ, ನ ಸೆ ಗುಣ, ನ ಸೆ ಪ್ರಮಾಣ. ನ ಇಲ್ಲಿ ಕೊನೆಯಲ್ಲಿ ಬಂದಿರುವಂಥದ್ದು ನಾವು ನೋಡ್ತೀವಿ. ಈ ಎಲ್ಲ ಶಬ್ದಗಳನ್ನು ನಾವು ಓದಿದ್ದಾಯ್ತಲ್ವಾ? ಓದಿದ್ದೀವಿ, ಅರ್ಥ ಮಾಡ್ಕೊಂಡಿದ್ದೀವಿ. ಈಗ ನೀವು ಅದನ್ನು ಬರೀಬೇಕು. ಬರೆಯೋದ್ರ ಜೊತೆಗೆ ಈಗ ಇನ್ನೊಂದು ಚಿಕ್ಕದೊಂದು ಆಟ ಆಡೋಣ. ಅಂದರೆ ಅಂತ್ಯ ಅಕ್ಷರ ಸೆ ನಯೇ ಶಬ್ದ ಬನಾವು. ನಿಮ್ಮಲ್ಲಿ ಒಬ್ಬರು ಒಂದು ಶಬ್ದವನ್ನ ಹೇಳಿದ್ರೆ ಆ ಶಬ್ದದ ಕೊನೆಯ ಅಕ್ಷರ ಅಂತ್ಯ ಅಕ್ಷರ, ಅಂತ್ಯ ಅಕ್ಷರ ಸೆ ನಯೇ ಶಬ್ದ ಬನಾವು, ಹೊಸ ಶಬ್ದವನ್ನ ನೀವು ಬರಿತಾ ಹುಡುಕ್ತಾ ಹೋಗ್ಬೇಕು. ನೀವು ಹಾಡುಗಳಲ್ಲಿ ಅಂತ್ಯಾಕ್ಷರಿ ಆಡ್ತಿರಲ್ವಾ, ಅದೇ ತರಹ ಇದು ಕೂಡ ಅಂತ್ಯಾಕ್ಷರ ಸೆ ನಯೇ ಶಬ್ದ ಬನಾವು, ಆ ಅಂತಿಮ ಅಕ್ಷರದಿಂದ ಇನ್ನೊಂದು ಹೊಸ ಶಬ್ದವನ್ನ ನೀವು ಹೇಳಬೇಕು. ಆಮೇಲೆ ಇನ್ನೊಬ್ರು ಮತ್ತೆ ನೀವು ಹೇಳಿದ ಶಬ್ದದ ಕೊನೆಯ ಅಕ್ಷರವನ್ನು ಬಳಸ್ಕೊಂಡು ಇನ್ನೊಂದು ಶಬ್ದವನ್ನ ಹೇಳಬೇಕು. ಇಲ್ಲಿ ನಾವೀಗ ಆಟ ಆಡೋಣ. ಘರ್, ಘರ್ ಇದೊಂದು ಶಬ್ದ. ಘರ್, ಆಪ್ಕೋ ಘರ್ ಇಸ್ಮೆ ದೋ ಅಕ್ಷರ ಹೈ, ಎರಡು ಅಕ್ಷರ ಇದೆ. ಅಂತಿಮ ಅಕ್ಷರ ರ, ರ ಅಂತಿಮ ಅಕ್ಷರ ರ. ಈ ರ ಅಕ್ಷರದಿಂದ ಒಂದು ಶಬ್ದ ಬರಬೇಕು. ಯೋಚನೆ ಮಾಡಿ ಮಕ್ಕಳೇ, ರ ಅಕ್ಷರದಿಂದ ಬರುವಂತಹ ಶಬ್ದ. ಇಲ್ಲಿ ನಾನೊಂದು ಹೇಳ್ತಾ ಇದ್ದೀನಿ, ರಸ್, ರ ರಸ್, ರ ಇಂದ ಪ್ರಾರಂಭವಾಗಿರುವಂತಹ ಶಬ್ದ. ರಸ, ಇಲ್ಲಿ ಸ ಬಂದಿದೆ ಅಲ್ವಾ, ಸ ಇಂದ ಪ್ರಾರಂಭ ಆಗಿರುವಂತಹ ಇನ್ನೊಂದು ಶಬ್ದ ಸಮಯ. ಇಲ್ಲಿ ಯ, ಸಮಯ, ಯ ಬಂದಿದೆ ಅಲ್ವಾ, ಯ ಇಂದ ಯಶ್. ಇಲ್ಲಿ ಶ ಬಂದಿದೆ, ಶ ಇಂದ ಶರ್ಬತ್, ಶರಬತ್. ತ ಅಕ್ಷರದಿಂದ ಮತ್ತೆ ತನ್.
ನ, ನ ಇಂದ ನಲ್, ನ ಸೆ ನಲ್. ಲ, ಲ ಸೆ ಲಹಸನ್, ಲ ಅಂದ್ರೆ ಮತ್ತೆ ಇಲ್ಲಿ ಲಹಸನ್ ಅನ್ನುವ ಶಬ್ದ ಬಂದಿದೆ. ಲಹಸನ್ ಅಂದ್ರೆ ಬೆಳ್ಳುಳ್ಳಿ. ನ, ನ ಸೆ ನಯನ್, ಮತ್ತೆ ಅಲ್ಲಿ ಕೊನೆಯ ಅಕ್ಷರ ನ ಬಂದಿದೆ, ಅದಕ್ಕೆ ನಯನ್. ಮತ್ತೆ ನ ಅಕ್ಷರ ಬಂದಿದೆ, ನರ್. ಮತ್ತೆ ರ ಬಂದಿದೆ, ರ ಅಕ್ಷರದಿಂದ ರಥ. ಈ ರೀತಿ ನೀವು ಆಟವನ್ನ ಆಡಬಹುದು. ಆಟದ ರೂಪದಲ್ಲಿ ಕೂಡ ನೀವು ನಿಮ್ಮ ಶಬ್ದ ಭಂಡಾರವನ್ನ ಬೆಳೆಸಬಹುದು. ಆಪ್ ಹಿಂದಿ ಕೆ ಶಬ್ದ ಭಂಡಾರ್ ಕೋ बढ़ा सकते हैं। आप सबको धन्यवाद। और मेरा नाम नाजनीन ए पठान है। सरकारी हायर प्राइमरी स्कूल, सोलदेवनहಳ್ಳಿ, ಬೆಂಗಳೂರು ಉತ್ತರ ವಿಭಾಗ್ 4 ಸೆ, ಬೆಂಗಳೂರು ಉತ್ತರ ಜಿಲ್ಲಾ. ನನ್ನ ಹೆಸರು ನಾಜ್ನೀನ್ ಎ ಪಠಾನ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಸೋಲದೇವನಹಳ್ಳಿ, ಬೆಂಗಳೂರು ಉತ್ತರ ವಲಯ 4, ಬೆಂಗಳೂರು ಉತ್ತರ ಜಿಲ್ಲೆ.
ಅನುದಿನ ಅನುಕ್ಷಣ ಮನೆಯಲ್ಲೂ ಕಲಿಯೋಣ, ಕಲಿಕೆಯ ಹೊಸ ಹಾದಿಯಲಿ ಜೊತೆಗೂಡಿ ಹೆಜ್ಜೆಯ ಹಾಕೋಣ, ಸಂತಸದಿ ಕಲಿಯೋಣ ನಮ್ಮ ಹೆಮ್ಮೆಯ ಈ ಕ್ಲಾಸಿನಲ್ಲಿ.